ನಮಸ್ಕಾರ, KarnAAtaka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಇವತ್ತು ಕ್ರಿಕೆಟ್ನಲ್ಲಿ ಏನೇನು ಅಪ್ಡೇಟ್ಸ್ ಇದೆ ಅನ್ನೋದನ್ನ ನೋಡೋಣ, ಏನೇನು ಸ್ಟೋರಿ ಓಡಾಡ್ತಿದೆ ಅನ್ನೋದನ್ನ ನೋಡೋಣ. ಫಸ್ಟಿಗೆ ನಮ್ಮ RCB ವಿಚಾರದ ಬಗ್ಗೆ ಹೇಳ್ತೀನಿ. ನಮ್ಮ RCBಯ ಮೆಂಟರ್ ಬ್ಯಾಟಿಂಗ್ ಕೋಚ್ ದಿನೇಶ್ ಕಾರ್ತಿಕ್ ಇದೀಗ ಬೇರೆ ಟೀಮನ್ನು ಸೇರ್ಕೊಂಡಿದ್ದಾರೆ. ಎಸ್, ದಿನೇಶ್ ಕಾರ್ತಿಕ್ ಇದೀಗ ಒಂದು ಬೇರೆ ಫ್ರಾಂಚೈಸಿಗೆ ಸಹಿಯನ್ನ ಹಾಕಿದ್ದಾರೆ. ಈ ಸುದ್ದಿ ಹೊರಗೆ ಬಂದಿದೆ. ಅದನ್ನ ಅಧಿಕೃತವಾಗಿ ದಿನೇಶ್ ಕಾರ್ತಿಕ್ ಅವರೇ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡಿದ್ದಾರೆ. ಯಾರೂ ಶಾಕ್ ಆಗಬೇಡಿ, ದಿನೇಶ್ ಕಾರ್ತಿಕ್ ಅವರು RCBಯನ್ನ ಬಿಟ್ಟು ಹೋಗ್ತಾ ಇಲ್ಲ. ಅದ್ರ ಬದಲಾಗಿ ಏನು ಬೇರೆ ದೇಶಗಳಲ್ಲಿ ಆಗುವಂತಹ ಒಂದು ಕ್ರಿಕೆಟ್ ಲೀಗ್ನಲ್ಲಿ ಆಡೋದಕ್ಕೆ ಇದೀಗ ಸಜ್ಜಾಗಿದ್ದಾರೆ. ಏನವರು ಬೇರೆ ಟೀಮಿಗೆ ಹೋಗಿದ್ದಾರೆ ಅಂದಿದ ತಕ್ಷಣ, ಬೇರೆ ಟೀಮಿಗೆ ಸಹಿ ಮಾಡಿದ್ದಾರೆ ಅಂದಿದ ತಕ್ಷಣ, ಅಯ್ಯೋ RCB ಬಿಟ್ಟು ಹೋಗ್ಬಿಟ್ರ, ಮೆಂಟರು ಕೋಚ್ ಆಗಿದ್ರು, ಅವರ ಒಂದು ಮಾರ್ಗದರ್ಶನದಲ್ಲಿ RCB ಚೊಚ್ಚಲ ಕಪ್ ಬೇರೆ ಗೆದ್ದಿದೆ, ಈಗ ನೋಡಿದ್ರೆ ಬಿಟ್ಟೋದ್ರಲ್ಲಪ್ಪ ಅಂತ ಅನ್ಕೋಬೇಡಿ. ಅವರು ಇದೀಗ ILT international T20 ಲೀಗ್ನಲ್ಲಿ ಆಡೋದಕ್ಕೆ ಹೋಗ್ತಾ ಇದ್ದಾರೆ. ಏನು UAE ಆಗುವಂತಹ ಅಂತಾರಾಷ್ಟ್ರೀಯ ಕ್ರಿಕೆಟ್ ಲೀಗ್, T20 cricket league ಏನಿದೆ, ಅಲ್ಲಿ ಇದೀಗ ದಿನೇಶ್ ಕಾರ್ತಿಕ್ ಅವರು ಶಾರ್ಜಾ ವಾರಿಯರ್ಸ್ ಪರವಾಗಿ ಏನು ನೆಕ್ಸ್ಟ್ ಇಯರಿಂದ ಆಡೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊತಿದ್ದಾರೆ. ಈಗಾಗಲೇ ಕಾಂಟ್ರಾಕ್ಟ್ಗೆ ಸೈನ್ ಮಾಡಿದ್ದಾರೆ. ಈಗಾಗಲೇ ಏನು ಶಾರ್ಜಾ ವಾರಿಯರ್ಸ್ ತಂಡದ ಜೆರ್ಸಿಯನ್ನ ಹಾಕೊಂಡು ದಿನೇಶ್ ಕಾರ್ತಿಕ್ ಅವರು ಫೋಟೋಗೆ ಫೋಸನ್ನು ಕೊಟ್ಟಿರುವುದನ್ನ ಅವರೇ ಸೋಷಿಯಲ್ ಮೀಡಿಯಾದಲ್ಲಿ ಅಧಿಕೃತವಾಗಿ ಶೇರನ್ನ ಮಾಡಿಕೊಂಡಿದ್ದಾರೆ. 40 ವರ್ಷ. ಇದಕ್ಕೂ ಮುಂಚೆ 2024ರಲ್ಲಿ IPLಗೆ ಎಲ್ಲ ಫಾರ್ಮೆಟ್ನ ಕ್ರಿಕೆಟ್ಗೂ ಗುಡ್ ಬೈ ಹೇಳಿದ ಮೇಲೆ ಅವರು ಸೌತ್ ಆಫ್ರಿಕಾ ಕ್ರಿಕೆಟ್ ಲೀಗ್ನಲ್ಲಿ ಆಡಿದ್ರು. ಆ ನಂತರದಲ್ಲಿ ಇದೀಗ ಮತ್ತೊಂದು ಕ್ರಿಕೆಟ್ ಲೀಗ್ನಲ್ಲಿ ಆಡ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ T20 league ಏನು UAE ನಡೆಯುವಂತಹ ಈ ಒಂದು ಲೀಗ್ನಲ್ಲಿ ಇದೀಗ ಶಾರ್ಜಾ ವಾರಿಯರ್ಸ್ ಪರವಾಗಿ ದಿನೇಶ್ ಕಾರ್ತಿಕ್ ಅವರು ಆಡ್ತಾ ಇದ್ದಾರೆ. ಆದರೆ RCBಯ ಏನು ತಂಡದ ಕೋಚ್ ಮತ್ತೆ ಮೆಂಟರ್ ಆಗಿದ್ದಾರೆ, ಆ ಒಂದು ಹುದ್ದೆಯಲ್ಲಿ ನೆಕ್ಸ್ಟ್ ಸೀಸನ್ ಅಲ್ಲೂ ಸಹ ಅವರು ಮುಂದುವರಿತಾರೆ. ಅದ್ರ ಬಗ್ಗೆ ಯಾವುದೇ ಡೌಟ್ ಬೇಡ. ಆದರೆ ತಮ್ಮ ಏನು ಕ್ರಿಕೆಟ್ ವೃತ್ತಿ ಜೀವನ ಇದೆ, ಅವರು ಕ್ರಿಕೆಟ್ ಆಡೋದೇನಿದೆ, ಆ ಕ್ರಿಕೆಟ್ ಆಡೋದಕ್ಕೆ ಇದೀಗ ಶಾರ್ಜಾ ವಾರಿಯರ್ಸ್ ತಂಡದ ಪರವಾಗಿ ಆಡ್ತಾ ಇದ್ದಾರೆ. ಅದು 40 ವರ್ಷ ವಯಸ್ಸಿನಲ್ಲಿರ್ಬೇಕಾದ್ರೆ ಈಗ ಮತ್ತೆ ಆಡ್ತಾ ಇದ್ದಾರೆ. ಹತ್ರತ್ರ 400 ಚಿಲ್ಲರೆ T20 ಕ್ರಿಕೆಟನ್ನು ಆಡಿರುವಂತಹ ದಿನೇಶ್ ಕಾರ್ತಿಕ್ ಅವರು ಇದುವರೆಗೂ 7,000ಕ್ಕೂ ಹೆಚ್ಚು ರನ್ಗಳನ್ನು ಹೊಡೆದಿದ್ದಾರೆ. ಒಟ್ಟಿನಲ್ಲಿ ಒಬ್ಬ ಅದ್ಭುತವಾದಂತಹ ಆಟಗಾರ. ಸದ್ಯ IPL ಅಲ್ಲಿ ಆಡ್ತಾ ಇಲ್ಲ, ಒಬ್ಬ ಮೆಂಟರ್ ಆಗಿ ಕೋಚ್ ಆಗಿ ತಂಡವನ್ನ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಆದರೆ ಇದೀಗ ಬೇರೆ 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 ದೇಶಗಳಲ್ಲಿ ಆಗುವಂಥ ಕ್ರಿಕೆಟ್ ಲೀಗ್ನಲ್ಲಿ ಆಡುವಂತಹ ಮನಸ್ಸು ಮಾಡಿದ್ದಾರೆ. Last time South Africa cricket ಲೀಗ್ನಲ್ಲಿ ಆಡಿದ್ರು. ಇದೀಗ ಇನ್ನೊಂದು ILT 20ಯಲ್ಲಿ ಆಡುವಂತಹ ಒಂದು ಕೆಲಸಕ್ಕೆ ದಿನೇಶ್ ಕಾರ್ತಿಕ್ ಮುಂದಾಗಿದ್ದಾರೆ. ಇದು ಒಂದು ಅಪ್ಡೇಟ್. ಆದ್ರೆ ಇನ್ನೊಂದು ಅಪ್ಡೇಟ್ ಏನು ಅಂತ ಹೇಳಿದ್ರೆ ತಿಲಕ್ ವರ್ಮಾ ಅವರ ಬಗ್ಗೆ. ತಿಲಕ್ ವರ್ಮಾ ಅವರು ಏಷ್ಯಾ ಕಪ್ನಲ್ಲಿ ಪಾಕ್ ವಿರುದ್ಧ ಫೈನಲ್ ಮ್ಯಾಚ್ನಲ್ಲಿ ಅದ್ಭುತವಾಗಿ ಆಡಿ ಟೀಮ್ ಇಂಡಿಯಾವನ್ನ ಗೆಲ್ಲಿಸಿ ಏಷ್ಯಾ ಕಪ್ನ ಚಾಂಪಿಯನ್ ಆಗೋ ರೀತಿಯಲ್ಲಿ ಟೀಮ್ ಇಂಡಿಯಾವನ್ನ ಮಾಡಿದ್ರು. ಏನು ಅಲ್ಲಿಂದ ಬಂದ ಆದ್ಮೇಲೆ ಹೈದರಾಬಾದ್ನಲ್ಲಿ ಅವರಿಗೆ ಒಂದು ಅದ್ಭುತವಾದಂತಹ ಸ್ವಾಗತ ಕೂಡ ಸಿಕ್ತು. ಫುಲ್ ಕ್ರಿಕೆಟ್ ಫ್ಯಾನ್ಸ್ಗಳೆಲ್ಲ ಒಂದು ರೀತಿಯಲ್ಲಿ ಅದ್ಭುತವಾದಂತಹ ಒಂದು ಏನು ಅದ್ದೂರಿ ಸ್ವಾಗತವನ್ನು ಅವರಿಗೆ ನೀಡಿದ್ರು. ಜೊತೆಯಲ್ಲಿ ತಿಲಕ್ ವರ್ಮಾ ಅವರು ನಿನ್ನೆ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಪೋಸ್ಟ್ ಅನ್ನ ಹಾಕೊಂಡಿದ್ದಾರೆ. ಅದು ಯಾವುದು ಅಂತ ಹೇಳಿದ್ರೆ, ಏನು ಏಷ್ಯಾ ಕಪ್ ಗೆದ್ದಂತಹ ಇಡೀ ಟೀಮ್ ಫೀಲ್ಡ್ ಅಲ್ಲಿ ಒಂದು ಸೆಲೆಬ್ರೇಷನ್ ಮಾಡ್ತಲ್ಲ, ವಿತೌಟ್ ಕಪ್ ಸೂರ್ಯಕುಮಾರ್ ಯಾದವ್ ಕಪ್ ಹಿಡ್ಕೊಂಡ್ ಬಂದಿರೋ ರೀತಿ ಹಿಂಗ್ ಮಾಡ್ಕೊಂಡು ಬಂದು ಎತ್ತಿ ಏನು ಒಂದು ಸೆಲೆಬ್ರೇಷನ್ ಮಾಡಿದ್ರು. ಆ ಸೆಲೆಬ್ರೇಷನ್ ಅನ್ನ ಅವರ ಮನೆಯಲ್ಲಿ ಫ್ಯಾಮಿಲಿ ಮತ್ತೆ ಫ್ರೆಂಡ್ಸ್ ಜೊತೆಯಲ್ಲಿ ಸೇರ್ಕೊಂಡು ಮತ್ತೊಂದ್ಸತಿ ಅದನ್ನ ರೀಕ್ರಿಯೇಟ್ ಮಾಡಿದ್ದಾರೆ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೀತಿಯಲ್ಲಿ ಟ್ರೆಂಡ್ ಕ್ರಿಯೇಟ್ ಮಾಡಿದೆ, ಫುಲ್ ವೈರಲ್ ಆಗ್ತಾ ಇದೆ ಅವರು ಮಾಡಿದಂತಹ ವಿಡಿಯೋ. ಸದ್ಯ ಅದನ್ನ ಅವರು ತಿಲಕ್ ವರ್ಮಾ ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ಕೊಂಡಿದ್ದಾರೆ. ಇನ್ನು ಇನ್ನೊಂದು ಮಾತನ್ನು ಸಹ ಅವರು ಹೇಳಿದ್ದಾರೆ ಪ್ರೆಸ್ ಮೀಟ್ ನಲ್ಲಿ. ನಿನ್ನೆ ಹೈದರಾಬಾದ್ನಲ್ಲಿ ಆದಂತಹ ಒಂದು ಪ್ರೆಸ್ ಮೀಟ್ ನಲ್ಲಿ ಅವರಿಗೆ ಒಂದಿಷ್ಟು ಸನ್ಮಾನಗಳು ಏನು ಮಾಡಿದ್ರು, ಆ ಟೈಮಲ್ಲಿ ಒಂದು ಪ್ರೆಸ್ ಮೀಟ್ ನಲ್ಲಿ ಹೇಳ್ಕೊಂಡಿದ್ದಾರೆ, ನಾನು ಏನು 3 ವಿಕೆಟ್ ಹೋದಾಗ ಜಲ್ದಿನೇ ಬ್ಯಾಟಿಂಗಿಗೆ ಬಂದೆ. ಆ ಬ್ಯಾಟಿಂಗ್ ಬಂದಂತಹ ಸಂದರ್ಭದಲ್ಲಿ ನನ್ನ ತಲೆಯಲ್ಲಿ ಓಡ್ತಾ ಇದ್ದಿದ್ದು ನಾನು ನಿಧಾನಕ್ಕೆ ಆಡಬೇಕು, ಯಾವುದೇ ಬ್ಯಾಟ್ ಶಾಟ್ಗಳನ್ನ ಹೊಡಿಬಾರ್ದು, ಯಾವುದೇ ಬ್ಯಾಟ್ ಶಾಟ್ಗಳನ್ನ ಹೊಡಿದೆ ಒಂದು ಉತ್ತಮ ಕ್ರಿಕೆಟನ್ನು ಆಡಿ ನಾನು ತಂಡವನ್ನು ಗೆಲ್ಲಿಸ್ಕೊಡ್ಬೇಕು ಅಷ್ಟೇ ನನ್ನ ಮೈಂಡಲ್ಲಿ ಇತ್ತು, ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ಇನ್ನು ನನಗೆ ಏನು ನನ್ನ ಕೋಚ್ಗಳಿದ್ರು, ನನ್ನ ಹಳೆಯ ಕೋಚ್ಗಳೇನಿದ್ರು ಅವರು ಹೇಳ್ಕೊಟ್ಟಿದ್ದಂತಹ ಒಂದು ಪಾಠಗಳು ಆ ಒಂದು ಮ್ಯಾಚ್ನಲ್ಲಿಗೆ ನನಗೆ ಖಂಡಿತವಾಗ್ಲೂ ಉಪಯೋಗಕ್ಕೆ ಬಂತು. ಅವರು ಏನು ಹೇಳ್ಕೊಟ್ಟಿದ್ರು ಅದನ್ನೆಲ್ಲವನ್ನೂ ಸಹ ನಾನು ಅಲ್ಲಿ ಅನುಸರಿಸಿದೆ. ಹಾಗಾಗಿನೇ ಆ ಮ್ಯಾಚಲ್ಲಿ ನಾನು ಅದ್ಭುತವಾಗಿ ಆಡೋದಕ್ಕೆ ಸಹಕಾರಿ ಆಯಿತು ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಇನ್ನು ಅಷ್ಟೊಂದು ರನ್ ಇರಬೇಕಾದ್ರೆ ವಿಕೆಟ್ಗಳು ಹೋದಂತಹ ಸಂದರ್ಭದಲ್ಲಿ ನನ್ನ ಮೈಂಡ್ನಲ್ಲಿ ಇದ್ದಿದ್ದು ತಾಳ್ಮೆಯಿಂದ ಆಡಬೇಕು, ಒಂದು ಅದ್ಭುತವಾದಂತಹ ಆಟವನ್ನು ಕೊಟ್ಟು ತಂಡವನ್ನು ಗೆಲ್ಲಿಸಬೇಕು, ಟೀಮ್ ಇಂಡಿಯಾವನ್ನು ಗೆಲ್ಲಿಸಬೇಕು ಅನ್ನೋದಷ್ಟೇ ಇತ್ತು. ಇನ್ನು ಕೊನೆಯ ಒಬ್ಬ ಓವರ್ನಲ್ಲೂ ಸಹ ನನಗೆ ಫುಲ್ ಕಾನ್ಫಿಡೆನ್ಸ್ ಇತ್ತು, ನಾನು ಯಾವುದೇ ರೀತಿಯ ಒತ್ತಡದಲ್ಲಿರಲಿಲ್ಲ, ನಾನು ಖಂಡಿತವಾಗ್ಲೂ ಇಂಡಿಯಾನ ಗೆಲ್ಸೇ ಗೆಲ್ಲಿಸ್ತೀನಿ ಅನ್ನೋ ಒಂದು ಭರವಸೆ ಇತ್ತು ಅನ್ನೋ ಒಂದು ಮಾತನ್ನ ಹೇಳಿದರೆ. ಅಷ್ಟೇ ಅಲ್ಲ, ಎದುರಾಳಿ ಪಾಕಿಸ್ತಾನ ನನ್ನನ್ನು ಔಟ್ ಮಾಡೋದಕ್ಕೆ ತರಹೇವಾರಿ ರೀತಿಯಲ್ಲಿ ಒಂದಿಷ್ಟು ಒತ್ತಡಗಳನ್ನು ಹೇಳೋದಕ್ಕೆ ಪ್ರಯತ್ನಗಳನ್ನು ಮಾಡಿದ್ರು. ಆದರೆ ಅದಕ್ಕೆ ನಾನು ಯಾವುದೇ ರೀತಿಯ ತಲೆಯನ್ನು ಕೆಡಿಸ್ಕೊಳ್ಳಿಲ್ಲ ಅನ್ನೋ ಒಂದು ಮಾತನ್ನು ಸಹ ಹೇಳಿದ್ದಾರೆ. ಇದ್ರ ಜೊತೆಯಲ್ಲಿ ಇನ್ನೊಂದು ಮಾತನ್ನ ಹೇಳಿದ್ದಾರೆ, ಸಮಯ ಬಂದರೆ ಬೇಕಾದರೆ ನಾನು ದೇಶಕ್ಕೆ ಪ್ರಾಣತ್ಯಾಗ ಮಾಡೋದಕ್ಕೂ ಸಹ ನಾನು ಯಾವಾಗಲೂ ಸಿದ್ಧನಿರ್ತೇನೆ ಅನ್ನೋ ಒಂದು ಮಾತನ್ನು ಸಹ ತಿಲಕ್ ವರ್ಮಾ ಅವರು ಹೇಳಿದ್ದಾರೆ. ಈ ಮಾತು ಕೇಳಿದಂತಹ ಕ್ರಿಕೆಟ್ ಫ್ಯಾನ್ಸ್ಗಳು ತುಂಬಾನೇ ಖುಷಿ ಪಟ್ಟಿದ್ದಾರೆ ಮತ್ತೆ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಇದೇ ರೀತಿ ನಿಮ್ಮ ಕ್ರಿಕೆಟ್ ಜರ್ನಿ ಇನ್ನೂ ಉತ್ತಮವಾಗಿ ಇರಲಿ, ಟೀಮ್ ಇಂಡಿಯಾ ಗೆಲುವಿನಲ್ಲಿ ನಿಮ್ಮ ಪಾತ್ರ ಪ್ರಮುಖವಾಗಿರಲಿ ಅನ್ನೋ ಒಂದು ಮಾತನ್ನ ಸದ್ಯಕ್ಕೆ ಹೇಳ್ತಾ ಇದ್ದಾರೆ. ಇದು ಇನ್ನೊಂದು ಅಪ್ಡೇಟು. ಇನ್ನು ಮತ್ತೊಂದು ಅಪ್ಡೇಟ್ ಅಂತ ಹೇಳಿದ್ರೆ, ಏಷ್ಯಾ ಕಪ್ನಲ್ಲಿ ಪಾಕಿಸ್ತಾನ ಸೋತ್ ಮೇಲೆ ಪಾಕ್ನ ಒಂದಿಷ್ಟು ಆಟಗಾರರಿಗಿರ್ಬೋದು, ಮಾಜಿ ಆಟಗಾರರಿಗಿರ್ಬೋದು, ಕ್ರಿಕೆಟ್ ಬೋರ್ಡೇ ಇರ್ಬೋದು, ಅವರ ಏನು ಕ್ರಿಕೆಟ್ ಬೋರ್ಡ್ನ ಅಧ್ಯಕ್ಷರಿದ್ದಾರೆ, ಅವರಿಗೂ ಸಹ ಎಲ್ಲ ಒಂದು ರೀತಿಯಲ್ಲಿ ತಲೆ ಕೆಟ್ಟ ರೀತಿಯಲ್ಲಿ ಆಗಿದೆ. ಅವ್ರು ನೋಡಿದ್ರೆ ಕಪ್ ಬೇಕು ಅಂತ ಹೇಳಿದ್ರೆ, ಮತ್ತೆ ನಿಮಗೇನಾದ್ರು ನಾವು ಏಷ್ಯಾ ಕಪ್ ಕೊಡಬೇಕು ಅಂತ ಹೇಳಿದ್ರೆ ಒಂದಿಷ್ಟು ಷರತ್ತುಗಳು ಅನ್ವಯಿಸ್ತವೆ, ಆ ಷರತ್ತುಗಳನ್ನ ನೀವು ಒಪ್ಕೊಂಡ್ರೆ ಕಪ್ ಕೊಡ್ತೀವಿ ಹಂಗೆ ಹಿಂಗೆ ಅಂತೇಳಿ ಒಂದು ಮಾತುಗಳನ್ನು ಹೇಳ್ತಾ ಇದ್ರೆ, ಇದೀಗ ಪಾಕ್ನ ಮತ್ತೊಬ್ಬ ಮಾಜಿ ಆಟಗಾರ ಮತ್ತೊಂದು ಮಾತನ್ನ ಹೇಳಿ ಈ ಒಂದು ರೀತಿಯಲ್ಲಿ ವಿವಾದಕ್ಕೆ ಈಡಾಗಿದ್ದಾರೆ. ಜೊತೆಯಲ್ಲಿ ಒಂದು ರೀತಿಯಲ್ಲಿ ಒಂದು ಆಪಾದನೆಯನ್ನ ಮಾಡಿದ್ದಾರೆ. ಹೌದು, ತನ್ವೀರ್ ಅಹಮದ್ ಅನ್ನೋ ಒಬ್ಬ ಮಾಜಿ ಪಾಕ್ ಆಟಗಾರ ಇದೀಗ ಫಿಕ್ಸಿಂಗ್ ನಡೆದಿದೆ ಏಷ್ಯಾ ಕಪ್ ಫೈನಲ್ ಮ್ಯಾಚ್ನಲ್ಲಿ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಅದು ಮ್ಯಾಚ್ನಲ್ಲ, ಅದು ಟಾಸ್ನಲ್ಲಿ ಫಿಕ್ಸಿಂಗ್ ನಡೆದಿದೆ ಅನ್ನೋ ಒಂದು ಮಾತನ್ನ ಇದೀಗ ತನ್ವೀರ್ ಅಹಮದ್ ಅವರು ಹೇಳ್ಕೊಂಡಿದ್ದಾರೆ. ಏನಂತ ಹೇಳಿದ್ರೆ, ಏನು ಸೂರ್ಯಕುಮಾರ್ ಅವರು ಟಾಸ್ ಮಾಡಿದಂತಹ ಸಂದರ್ಭದಲ್ಲಿ ಏನು ಕಾಯಿನನ್ನು ಟಾಸ್ ಮಾಡ್ತಾರೆ, ಆ ಟಾಸ್ ಮಾಡಿ ಕೆಳಗೆ ಬಿದ್ದಂತಹ ಸಂದರ್ಭದಲ್ಲಿ ಮ್ಯಾಚ್ ರೆಫ್ರಿ ಅವರು ಕಾಯಿನನ್ನು ನೋಡಿ ಅದು ಹೆಡ್ಡ ಟೈಲ ಅಂತ ನೋಡ್ದೇನೆ ಹೀಗೆ ಸೂರ್ಯಕುಮಾರ್ ಯಾದವ್ ಕಡೆ ತಿರುಗ್ತಾರೆ. ಆವಾಗ ಸೂರ್ಯಕುಮಾರ್ ಯಾದವ್ ಅವರು ನಾವು ಫೀಲ್ಡಿಂಗ್ ತಗೋತೀವಿ ಅಂತ ಹೇಳ್ತಾರೆ. ಅಲ್ಲಿ ಕಾಯಿನ್ ಹೆಡ್ ಬಿದ್ದಿದ್ಯಾ ಟಾಸ್ ಬಿದ್ದಿದ್ಯಾ ಅನ್ನೋದೇ ಗೊತ್ತಿಲ್ಲ. ಅಷ್ಟು ಬೇಗ ಅವರು ಕಾಯಿನ್ ನೋಡ್ದೇನೆ ಸೂರ್ಯಕುಮಾರ್ ಯಾದವ್ ಕಡೆ ತಿರುಗ್ತಾರೆ. ಅಷ್ಟೇ ಅಲ್ಲ, ಸೂರ್ಯಕುಮಾರ್ ಯಾದವ್ ಅವರು ನಾವು ಬೌಲಿಂಗ್ ಅನ್ನ ಆಯ್ಕೆ ಮಾಡ್ಕೊಂಡಿದೀವಿ ಅಂತ ಹೇಳ್ತಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ನನಗೆ ಟಾಸ್ ನಲ್ಲಿ ಫಿಕ್ಸಿಂಗ್ ನಡೆದಿದ್ಯಾ ಅನ್ನೋ ಒಂದು ಪ್ರಶ್ನೆ ಮೂಡ್ತಾ ಇದೆ ಅನ್ನೋ ಒಂದು ಮಾತನ್ನ ಈಗ ತನ್ವೀರ್ ಅಹಮದ್ ಅವರು ಹೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಅವರು ಆ ಪ್ರಶ್ನೆಯನ್ನ ಹಾಕೋ ಜೊತೆಯಲ್ಲಿ ಏನ್ ಟಾಸ್ ಆಗಿತ್ತಲ್ಲ ಆ ಟಾಸ್ ನ ಒಂದು ವಿಡಿಯೋವನ್ನು ಸಹ ಪೋಸ್ಟ್ ಮಾಡಿದ್ರು. ಈಗ ಆ ವಿಡಿಯೋ ಸಖತ್ ವೈರಲ್ ಆಗ್ತಾ ಇದೆ. ಅದರಲ್ಲಿ ರೆಫ್ರಿ ಅವರು ಕಾಯಿನಿಂಗ್ ನೋಡ್ಬಿಟ್ಟು ಹಿಂಗ್ ತಿರುಗಿ ಸೂರ್ಯಕುಮಾರ್ ಯಾದವ್ ಕಡೆ ತಿರುಗ್ತಾರೆ. ಅವಾಗ ಸೂರ್ಯಕುಮಾರ್ ಯಾದವ್ ಅವರು ಬೌಲಿಂಗ್ ಅನ್ನ ಆಯ್ಕೆ ಮಾಡ್ಕೋತೀವಿ ಅಂತ ಹೇಳ್ತಾರೆ. ಅಲ್ಲಿ ಕಾಯಿನ್ ಅನ್ನ ಹೆಡ್ ಟೈಲ ಅನ್ನೋದನ್ನ ರೆಫ್ರಿ ಅವರು ಸರಿಯಾಗಿ ನೋಡ್ದೇನೆ ಈ ರೀತಿಯ ಒಂದು ನಿರ್ಧಾರವನ್ನು ಮಾಡಿದ್ದಾರೆ. ಇದೆಲ್ಲ ಒಂದ್ ಕಡೆ ಟಾಸ್ ನಲ್ಲೂ ಸಹ ಭಾರತ ಫಿಕ್ಸಿಂಗ್ ಮಾಡ್ಕೊಂಡಿದೆ ಅನ್ನೋ ಒಂದು ಆರೋಪವನ್ನ ಇದೀಗ ತನ್ವೀರ್ ಅಹಮದ್ ಅವರು ಮಾಡ್ತಾ ಇದ್ದಾರೆ. ಆದ್ರೆ ಪಾಕ್ ಅವರು ಮಾಡುವಂತಹ ಯಾವುದೇ ಆರೋಪಗಳಿಗೆ ಸಾಕ್ಷಿ ಪುರಾವೆಗಳಿರಲ್ಲ. ಸುಮ್ಮನೆ ಬಾಯಿಗೆ ಬಂದಂಗೆ ಎಲ್ಲ ರೀತಿಯ ಒಂದು ಆರೋಪಗಳನ್ನ ಮಾಡ್ತಾ ಇರ್ತಾರೆ ಎಲ್ಲ ವಿಷಯದಲ್ಲೂ. ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಸದ್ಯಕ್ಕೆ ಅವರಿಗಂತೂ ಈಗ ಏಷ್ಯಾ ಕಪ್ನಲ್ಲಿ ಸೋತಿರುವುದು ಒಂದು ರೀತಿಯಲ್ಲಿ ಉರಿ ಬಿದ್ದಿರೋದಂತೂ ನಿಜ. ಯಾಕಂತ ಹೇಳಿದ್ರೆ ಆ ರೀತಿಯಲ್ಲಿ ಟೀಮ್ ಇಂಡಿಯಾದವರು ಅವರಿಗೆ ಉರ್ಸಿದ್ದಾರೆ ಅಷ್ಟೇ, ಇನ್ನೇನಿಲ್ಲ. ಅದಕ್ಕೋಸ್ಕರ ಈ ರೀತಿಯ ಆರೋಪಗಳನ್ನ ಮಾಡ್ತಾ ಇರ್ತಾರೆ. ಇದಿಷ್ಟು ಸದ್ಯದ ಅಪ್ಡೇಟು. ಮತ್ತಷ್ಟು ಅಪ್ಡೇಟ್ಗಳ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಫಾಲೋ ಮಾಡ್ತಾ ಇರಿ KarnAAtaka.in.